Say God is interested in all your earthly needs also.
ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಇಹಲೋಕದ ಎಲ್ಲ ಸಂಗತಿಗಳಲ್ಲೂ ದೇವರಿಗೆ ಇಷ್ಟ ಇದೆ, ಮನಸ್ಸಿದೆ.
See, one of the things Jesus taught in the Sermon on the Mount,
ಈ ಒಂದು ಪರ್ವತ ಪ್ರಸಂಗದಲ್ಲಿ ಹೇಳಿದ ಒಂದು ವಿಷಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
in Matthew 6, he taught us how to pray.
ಮತ್ತಾಯ 6ರಲ್ಲಿ ಅವರು ಹೇಳಿಕೊಟ್ರು ಹೇಗೆ ಪ್ರಾರ್ಥಿಸಬೇಕು.
And one of the prayers is in verse 11, give us this day our daily bread.
11ನೇ ವಚನದಲ್ಲಿ ನೋಡಿ, ನಮ್ಮ ಅನುದಿನದ ಆಹಾರವನ್ನು ಈ ಹೊತ್ತು ದಯಪಾಲಿಸು.
What does that mean?
ಅದರ ಅರ್ಥ ಏನು?
He's not talking about the Word of God. He's talking about a physical food.
ಇಲ್ಲಿ ದೇವರ ವಾಕ್ಯದ ಬಗ್ಗೆ ಹೇಳ್ತಾ ಇಲ್ಲ, ಈ ಒಂದು ನಾವು ಉಪಯೋಗಿಸುವಂಥ ಆಹಾರದ ಬಗ್ಗೆ ಹೇಳ್ತಾ ಇರೋದು.
Lord, I need food every day to live.
ಕರ್ತನೆ, ನನಗೆ ಆಹಾರ ಬೇಕಿದೆ ಪ್ರತಿ ದಿವಸ ಜೀವಿಸಲಿಕ್ಕೆ,
So please help me to have food every day to live.
ದಯವಿಟ್ಟು ಸಹಾಯ ಮಾಡು ಸ್ವಾಮಿ, ಪ್ರತಿ ದಿವಸ ನಾನು ಆಹಾರ ಪಡ್ಕೊಳ್ಳಿ.
How can I get food?
ನನಗೆ ಹೇಗೆ ಆಹಾರ ಸಿಗುತ್ತೆ?
I need money.
ನನಗೆ ಹಣ ಬೇಕು.
How can I get money?
ಹಣ ಹೇಗೆ ಸಿಗುತ್ತೆ?
Not by begging, not by borrowing, working.
ಭಿಕ್ಷೆ ಬೇಡೋದ್ರಿಂದ ಅಲ್ಲ, ಸಾಲ ಪಡೆಯೋದ್ರಿಂದ ಅಲ್ಲ, ಕೆಲಸ ಮಾಡೋದ್ರಿಂದ.
So what you're praying in that prayer is, Lord, please give me a job so that I can get money, so that I can get my food every day.
ಆ ಪ್ರಾರ್ಥನೆಯಲ್ಲಿ ನಾವು ಏನು ಕೇಳ್ತಾ ಇದ್ದೀವಿ ಅಂದರೆ, ಸ್ವಾಮಿ ನನಗೆ ಒಂದು ಕೆಲಸ ಕೊಡಿಸ್ಕೊಡು, ಆ ಕೆಲಸದಿಂದ ನಾನು ಹಣ ಸಂಪಾದನೆ ಮಾಡಿ ಆಹಾರವನ್ನು ಪಡ್ಕೊಳ್ತೀನಿ ಅಂತ.
So in that little prayer, give me my food every day,
ಆ ಒಂದು ಚಿಕ್ಕ ಪ್ರಾರ್ಥನೆ, ಅನುದಿನದ ಆಹಾರವನ್ನು ನಮಗೆ ಕೊಡು ಅಂತ ಹೇಳುವಂಥದ್ದು.
hidden inside that request is, Lord, please help me to have a job.
ಅದರ ಒಳಗಡೆ ಅವತ್ಕೊಂಡಿರೋ ವಿಷಯಗಳು ಯಾವುದು ಅಂದರೆ, ನನಗೆ ಕರ್ತನೆ ಕೆಲಸ ಕೊಡುವಂತ.
And also hidden inside that is another thing.
ಅದರ ಒಳಗಡೆ ಮತ್ತೆ ಮತ್ತೆ ಇನ್ನೊಂದು ವಿಷಯ ಸೇರ್ಕೊಂಡಿದೆ.
Lord, please help me to educate my children so that one day they can get a job and they can also get food.
ಕರ್ತನೆ, ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ಲಿಕ್ಕೆ ಸಹಾಯ ಮಾಡು, ಅದರಿಂದ ಅವ್ರಿಗೂ ಒಂದು ದಿವಸ ಕೆಲಸ ಸಿಕ್ಕಿ ಅವರು ಆಹಾರ ಸಂಪಾದನೆ ಮಾಡ್ಲಿಕ್ಕೆ ಸಹಾಯ ಆಗಲಿ ಅಂತ.
Did you know that all your earthly needs are hidden in that one sentence?
ನಿಮ್ಮ ಎಲ್ಲ ಇಹಲೋಕದ ಅವಶ್ಯಕತೆಗಳು ಈ ಒಂದು ಪ್ರಾರ್ಥನೆಯಲ್ಲಿ ಅಡಗಿದೆ ಅಂತ ಗೊತ್ತಿದೆಯಾ ನಿಮಗೆ?
And where shall I eat my food, Lord? Out in the open, or do you want me to live in a house and eat my food?
ಎಲ್ಲಿ ಊಟ ಮಾಡಲಿ ನಾನು ನನ್ನ ಆಹಾರವನ್ನು? ಹೊರಗಡೆ ದಾರಿಯಲ್ಲ, ಇಲ್ಲ ಮನೆಯಲ್ಲ.
No, you want me to have a house also.
ನಿನಗೆ ಮನೆ ಕೂಡ ಬೇಕಾಗಿದೆ.
So God is interested in giving you a house and a job and food.
ದೇವರು ನಿಮಗೆ ಮನೆ, ಹಣ, ಆಹಾರ ಎಲ್ಲ ಕೊಡೋದ್ರಲ್ಲಿ ಆಸಕ್ತನಾಗಿದ್ದಾನೆ.
And also your children. That's why He wants to help you to educate your children so that they can have a house and a job and food one day.
ನಿಮ್ಮ ಮಕ್ಕಳಿಗೂ ಕೂಡ ಅದನ್ನು ಕೊಡಲಿಕ್ಕೆ ಬಯಸ್ತಾರೆ ದೇವರು. ಅದರಿಂದ ನಿಮಗೆ ಸಹಾಯ ಮಾಡ್ತಾರೆ, ಅವ್ರಿಗೆ ವಿದ್ಯಾಭ್ಯಾಸ ಕೊಟ್ಟು ಅವ್ರಿಗೆ ಕೆಲಸ, ಆಹಾರ ಮತ್ತು ಮನೆಯನ್ನು ಕೊಡ್ಲಿಕ್ಕೆ.
And I believe hidden in that request is also a prayer for help.
ಆ ಒಂದು ಚಿಕ್ಕ ಪ್ರಾರ್ಥನೆಯಲ್ಲೇ ಅಡಗಿರುವಂಥ ಇನ್ನೊಂದು ವಿಷಯ ಏನು ಅಂದರೆ, ನಿಮಗೆ ಆರೋಗ್ಯ ಬೇಕಾಗಿರುವಂಥದ್ದು.
If I'm sick and lying in bed with a stroke, how can I go and earn my living?
ನನಗೆ ಪಾರ್ಶ್ವವಾಯು ಲಕ್ವ ಹೊಡೆದು ನಾನು ಒಂದು ಕಡೆ ಬಿದ್ದುಕೊಂಡಿದ್ರೆ ನಾನು ಕೆಲಸಕ್ಕೆ ಹೇಗೆ ಹೋಗ್ಲಿಕ್ಕಾಗುತ್ತೆ?
If you say God is not interested in healing you from your stroke and all, He's only interested in spiritual things.
ನಾವು ದೇವರು ಆತ್ಮಿಕ ವಿಷಯಗಳಲ್ಲಿ ಮಾತ್ರ ಆಸಕ್ತಿ ಹೊಂದಿದ್ದಾರೆ, ನನಗೆ ಆರೋಗ್ಯ ಕೊಡೋದ್ರಲ್ಲಿ ಆಸಕ್ತಿ ಇಲ್ಲ ಅಂತ ಹೇಳ್ತೀರಾ?
How can that be? How can I go and earn my living then?
ಹಾಗಿದ್ರೆ ನಾನು ಹೇಗೆ ಕೆಲಸಕ್ಕೆ ಹೋಗಿ ಹಣ ಸಂಪಾದನೆ ಮಾಡೋದು?
I want to say God is interested in everything.
ನಾನು ಹೇಳ್ತೀನಿ, ದೇವರಿಗೆ ಎಲ್ಲ ವಿಷಯದಲ್ಲೂ ಆಸಕ್ತಿ ಇದೆ.
He's even interested in protecting us from accidents on the road.
ಅವರಿಗೆ ದೇವರಿಗೆ ನಮ್ಮನ್ನ ಈ ಅಪಘಾತಗಳಿಂದ, ರಸ್ತೆಯಲ್ಲಿ ಅಪಘಾತಗಳಿಂದ ರಕ್ಷಿಸಲಿಕ್ಕೆ ಕೂಡ ಆಸಕ್ತಿ ಇದೆ.
For 46 years, I rode a scooter.
46 ವರ್ಷಗಳ ಕಾಲ ನಾನು ಸ್ಕೂಟರ್ನ ಓಡಿಸಿದೆ.
I gave up riding a scooter when I was 68, 4 years ago.
4 ವರ್ಷದ ಹಿಂದೆ 68 ವರ್ಷ ಆದಾಗ ನಾನು ಸ್ಕೂಟರ್ ಓಡಿಸೋದು ಬಿಟ್ಟೆ.
And in 46 years, I never had an accident.
46 ವರ್ಷಗಳಲ್ಲಿ ನನಗೆ ಅಪಘಾತಗಳಾಗಿಲ್ಲ.
Is it because my cleverness?
ಇದು ನನ್ನ ಬುದ್ಧಿವಂತಿಕೆಯಿಂದನಾ?
No.
ಇಲ್ಲ.
Because the angels would push people out of the way if they were coming to have an accident with me.
ಯಾರಾದರೂ ಅಪಘಾತ ಮಾಡ್ಲಿಕ್ಕೆ ಬಂದ್ರೆ ದೇವದೂತರು ಅವ್ರನ್ನ ಪಕ್ಕಕ್ಕೆ ತಳ್ಳಿಬಿಟ್ರು.
Or do something to slow down my vehicle or something. The angels can do all types of things.
ದೇವದೂತರು ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಶಕ್ತರಾಗಿದ್ದಾರೆ. ನನ್ನ ವಾಹನನೇ ನಿಧಾನ ಮಾಡಿಬಿಟ್ಟು ಕೂಡ ನಿಲ್ಲಿಸ್ಬಿಟ್ಟಿದ್ದಾರೆ.
I've had angels look after me from the time I'm a child.
ನನಗೆ ದೇವದೂತರು ನಾನು ಚಿಕ್ಕ ಮಗುವಿದ್ದಾಗಲಿಂದ ನನ್ನನ್ನು ನೋಡ್ಕೊಳ್ತಾ ಇದ್ದಾರೆ.
See what it says in Matthew chapter 18.
ಮತ್ತಾಯ 18ರಲ್ಲಿ ಏನು ಹೇಳುತ್ತೆ ನೋಡೋಣ.
He's talking there about little children.
ಇಲ್ಲಿ ಚಿಕ್ಕ ಮಕ್ಕಳ ಬಗ್ಗೆ ಹೇಳ್ತಾ ಇದೆ.
They asked him, who's the greatest in the kingdom of heaven?
ಇಲ್ಲಿ ಪರಲೋಕದಲ್ಲಿ ಹೆಚ್ಚಿನವರು ಯಾರು ಯಾರು ಅಂತ ಹೇಳುವಂಥ ವಿಷಯ.
Verse 1. And he took a child.
1ನೇ ವಚನ, ಈ ಮಗುವನ್ನು ಎತ್ಕೊಂಡು
It says in verse 4, whoever humbles himself like this child is the greatest in the kingdom of heaven.
ಈಗಿರುವುದರಿಂದ ಯಾವನು ಈ ಚಿಕ್ಕ ಮಗುವಿನಂತೆ ತನ್ನನ್ನು ತಗ್ಗಿಸಿಕೊಳ್ಳುತ್ತಾನೋ ಅವನೇ ಪರಲೋಕದಲ್ಲಿ ಹೆಚ್ಚಿನವನು ಅಂತ.
And unless you're converted, verse 3, and become like children, you can't enter the kingdom of heaven.
ನೀವು ತಿರುಗಿಕೊಂಡು ಚಿಕ್ಕ ಮಕ್ಕಳಂತೆ ಆಗದೆ ನೀವು ಪರಲೋಕ ರಾಜ್ಯವನ್ನು ಸೇರದೆ ಹೋಗುವರಿ ಅಂತ ಹೇಳ್ತಾರೆ.
So he said, don't despise these little children.
ನೀ ಮಕ್ಕಳನ್ನ ಕಡೆಗಾಣಿಸಬೇಡಿ.
Verse 10, don't despise one of these little ones because their angels in heaven are continually beholding the face of my Father.
10ನೇ ವಚನ ಇಲ್ಲಿ ಹೇಳುತ್ತೆ, 10ನೇ ವಚನದಲ್ಲಿ, ಈ ಚಿಕ್ಕವರಲ್ಲಿ ಒಬ್ಬರನ್ನಾದರೂ ತಾತ್ಸಾರ ಮಾಡಬಾರದು ನೋಡಿರಿ, ಪರಲೋಕದಲ್ಲಿ ಅವರ ದೇವದೂತರು ಪರಲೋಕದಲ್ಲಿರುವ ನನ್ನ ತಂದೆಯ ಮುಖವನ್ನು ಯಾವಾಗಲೂ ನೋಡುತ್ತಲಿದ್ದಾರೆ.
And that's an amazing verse, that a child has got an angel.
ಅದು ಒಂದು ಅದ್ಭುತವಾದ ವಚನ. ಅದು ಏನು ಹೇಳುತ್ತೆ ಅಂದ್ರೆ, ಒಂದು ಮಗುವಿಗೆ ದೇವದೂತರು ಇರ್ತಾರೆ ಕಾಯ್ಲಿಕ್ಕೆ ಅಂತ.
I praise God for that. That's why these children are protected from so many accidents.
ನಾನು ದೇವರಿಗೆ ಸ್ತೋತ್ರ ಮಾಡ್ತೇನೆ. ಅದರಿಂದ ಚಿಕ್ಕ ಮಕ್ಕಳು ಬಹಳಷ್ಟು ಅಪಘಾತದಿಂದ ಕಾಪಾಡಲ್ಪಡ್ತಾರೆ.
I don't know, maybe more than one angel per child.
ಒಂದು ಮಗುವಿಗೆ ಒಂದು ದೂತನಿಗಿಂತ ಹೆಚ್ಚಾಗಿರ್ಬೋದು.
But that's a wonderful thing to know.
ಅದು ತಿಳ್ಕೊಳ್ಳೋದು ಬಹಳ ಅದ್ಭುತವಾದ ವಿಷಯ.
That's why I said from the time I was a child, I had an angel.
ಅದರಿಂದ ನಾನು ಹೇಳಿದೆ, ನಾನು ಚಿಕ್ಕ ಮಗುವಿನಾಗಿದ್ದರಿಂದ ನನಗೆ ದೇವದೂತರು ಸಹಾಯ ಮಾಡಿದ್ದಾರೆ ಅಂತ.
<laughs> It's not only for me, that verse is for you also.
ನನಗೆ ಮಾತ್ರ ಅಲ್ಲ, ಆ ವಚನ ನಿಮಗೆಲ್ಲರಿಗೂ ಅನ್ವಯಿಸುತ್ತೆ.
Now, as I grow up, what does the angel say?
ನಾನು ಬೆಳೆದ ಹಾಗೆ ದೇವದೂತರು ಏನು ಹೇಳ್ತಾರೆ?
Okay, God, now he doesn't know me, he can take care of himself.
ದೇವರೇ ಇವಾಗ
Now he doesn't need me, he can take care of himself.
ದೇವದೂತರು ಹೇಳ್ತಾರೆ, ಓ ಇವಾಗ ಬೆಳೆದಿದ್ದಾನೆ, ಇವನು ನನಗೆ ಬೇಕಾಗಿಲ್ಲ, ಈತ ಅವನನ್ನು ಅವನೇ ನೋಡ್ಕೊಳ್ತಾನೆ ಅಂತ ಹೇಳ್ತಾರೆ.
No.
ಇಲ್ಲ.
The angel says to God, now he's riding a scooter, he needs me more than when he was a little child.
So ದೇವದೂತರು ಹೇಳ್ತಾರೆ, ಓ ಇವಾಗ ಸ್ಕೂಟರ್ ಓಡಿಸ್ತಾ ಇದ್ದಾನೆ, ಇವಾಗ ನನ್ನ ಅವಶ್ಯಕತೆ ಇನ್ನೂ ಜಾಸ್ತಿ ಇದೆ ಅಂತ ಹೇಳ್ತಾರೆ.
That's wonderful for me to know that.
ಅದನ್ನು ತಿಳ್ಕೊಳ್ಳೋದು ನನಗೆ ಬಹಳ ಅದ್ಭುತವಾಗಿ ಕಾಣಿಸುತ್ತೆ.
If you believe that, it's an amazing thing.
ನೀವು ನಂಬಿದರೆ ಅದು ಬಹಳ ಅದ್ಭುತವಾದ ವಿಷಯ.
How God cares for us in every little thing.
ಎಲ್ಲ ಒಂದು ಚಿಕ್ಕ ವಿಷಯಗಳಲ್ಲೂ ದೇವರು ಎಷ್ಟು ಕಾಳಜಿ ವಹಿಸ್ತಾರೆ ನಮಗೆ.
If you don't believe it, you don't get it.
ನೀವು ನಂಬಿಲ್ಲ ಅಂದ್ರೆ ಅದು ನಿಮ್ಗೆ ಸಿಗಲ್ಲ.
You know, the promise in the Bible is like a check.
ಒಂದು ದೇವರ ವಾಗ್ದಾನ ಅಂದ್ರೆ ಒಂದು ಚೆಕ್ ಕೊಟ್ಟ ಹಾಗೆ.
Supposing somebody sends you a check for 10,000 rupees and sends me a check for 10,000 rupees.
bank check ನಿಮಗೆ ಯಾರೋ ಒಬ್ಬರು 10,000ಕ್ಕೆ ಕಳಿಸ್ಕೊಡ್ತಾರೆ. 10,000ದ check ನನಗೂ ಕೊಡ್ತಾರೆ.
I go to the bank and take the money and I enjoy the money.
ನಾನು ಬ್ಯಾಂಕ್ ಹೋಗಿ ಅದನ್ನ ಹಣ ತೆಕ್ಕೊಂಡು ಸಂತೋಷವಾಗಿರ್ತೀನಿ.
You keep it inside your Bible and keep it there.
ನೀವು ಆ ಚೆಕ್ಕನ್ನು ಬೈಬಲ್ ಒಳಗಡೆ ಇಟ್ಬಿಟ್ಟು ಜಾಗ್ರತೆಯಾಗಿ ಇಟ್ಬಿಡ್ತೀರ.
What do you get?
ಏನು ಸಿಗುತ್ತೆ ನಿಮಗೆ?
Nothing.
ಏನೂ ಇಲ್ಲ.
The promise in the Bible is like a check.
ವಾಗ್ದಾನ, ದೇವ ವಾಗ್ದಾನಗಳು ಒಂದು ಚೆಕ್ ಇದ್ದ ಥರ.
You must take it.
ಅದನ್ನು ತೆಗೆದುಕೊಳ್ಬೇಕು, ದೇವರ ಬಳಿಗೆ ತಗೊಂಡು ಹೋಗ್ಬೇಕು.
Take it to God. That's the bank of heaven.
ಅದು ಒಂದು ಪರಲೋಕದ ಬ್ಯಾಂಕ್ ಆಗಿದೆ.
Say, Lord, I want to cash this check.
ಕರ್ತನೆ, ಇದನ್ನು ನಾನು ಹಣವನ್ನಾಗಿ ಮಾಡ್ಕೊಳ್ಬೇಕು, ನನಗೆ ದೇವದೂತರು ಸಹಾಯ ಮಾಡಬೇಕು ಅಂತ ಆಸೆ ಇದೆ.
I want the angels to look after me. And the Lord says, be like a little child.
ದೇವರು ಹೇಳ್ತಾರೆ, ನೀನು ಚಿಕ್ಕ ಮಗುವಿನಂತಿರು.
I said, sure. I want to be like a little child all my life.
ಖಂಡಿತವಾಗಿ ನಾನು ಇರ್ತೀನಿ ಸ್ವಾಮಿ, ನನ್ನ ಜೀವಿತವೆಲ್ಲ ಚಿಕ್ಕ ಮಗುವಿನಂತಿರ್ಲಿಕ್ಕೆ ಇಷ್ಟಪಡ್ತೀನಿ ಸ್ವಾಮಿ.
I don't want to think I'm a big, clever man who can take care of myself.
ನಾನು ದೊಡ್ಡ ಮನುಷ್ಯ, ನನ್ನನ್ನು ನಾನು ನೋಡ್ಕೊಳಕ್ಕಾಗುತ್ತೆ ಅಂತ ಅನ್ಕೊಳಕ್ಕೆ ಇಷ್ಟಪಡಲ್ಲ ಸ್ವಾಮಿ.
So many times I go to God and say, Lord, I'm like a little child.
ಬಹಳ ಸಲ ನಾನು ದೇವರ ಬಳಿ ಹೋಗಿ ಹೇಳ್ತೀನಿ, ದೇವರೇ ನಾನು ಚಿಕ್ಕ ಮಗು ಆಗಿದ್ದೇನೆ,
I don't know what to do. I don't know what to say.
ನನಗೇನು ಮಾಡಬೇಕು ಅಂತ ಗೊತ್ತಿಲ್ಲ, ಏನು ಹೇಳಬೇಕು ಅಂತ ಗೊತ್ತಿಲ್ಲ ಸ್ವಾಮಿ, ನೀನು ನನಗೆ ಜ್ಞಾನ ಕೊಡು.
But you give me wisdom. And there are so many dangers in the world, I don't even know what they are.
ಈ ಲೋಕದಲ್ಲಿ ಬಹಳ ಅಪಾಯಗಳಿದೆ, ಅದು ಏನಿದೆ ಅಂತಲೂ ನನಗೆ ಗೊತ್ತಿಲ್ಲ ಸ್ವಾಮಿ.
And like if you send your little child to school, 4-year-old child, you'll send an ayah or somebody with the child to take the child to school.
ನಿಮ್ಮ ಚಿಕ್ಕ 4 ವರ್ಷದ ಮಗುವನ್ನು ಶಾಲೆಗೆ ಕಳಿಸಿದ್ರೆ ಒಂದು ಆಯನ್ನ ಕಳಿಸ್ತೀರ ಜೊತೆಯಲ್ಲಿ.
I have angels to take care of me.
ನನಗೆ ದೇವದೂತರಿದ್ದಾರೆ ನನ್ನನ್ನು ಕಾಪಾಡಲಿಕ್ಕೆ.
Do you believe it for yourself?
ನೀವು ನಂಬ್ತೀರಾ ನಿಮಗೋಸ್ಕರ?
Don't try to be smart, a big man with God. Be like a little child.
ದೇವರ ಮುಂದೆ ಓ ನಾನು ದೊಡ್ಡ ಮನುಷ್ಯ ಅಂತ ತೋರಿಸ್ಕೊಳ್ಳೋಕೆ ಹೋಗ್ಬೇಡಿ, ಚಿಕ್ಕ ಮಗುವಿನಂತಿರಿ.
But that's the trouble with a lot of believers, is they think they're very smart and clever, and that's why they have so many problems.
ಬಹಳಷ್ಟು ವಿಶ್ವಾಸಿಗಳಿಗೆ ಹೆಚ್ಚಿನ ಸಮಸ್ಯೆ ಯಾಕಿದೆ ಅಂದ್ರೆ ಅವರು ದೊಡ್ಡ ಮನುಷ್ಯರಂತೆ ನಟಿಸ್ತಾರೆ ದೇವರ ಮುಂದೆ.
When it says here, until you become like little children, you can't enter the kingdom of heaven.
ಇಲ್ಲಿ ಹೇಳುತ್ತೆ, ಚಿಕ್ಕ ಮಗುವಿನಂತೆ ಪರಿವರ್ತನೆ ಆಗದೆ ನೀವು ಪರಲೋಕವನ್ನು ಪ್ರವೇಶಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ.
That's like saying
ಅದು ಹೇಗೆ ಅಂತಂದ್ರೆ ಹೇಳೋದು,
you can have a heavenly life on earth if you always live like a little child before God.
ನೀವು ಒಂದು ಆ ಪರಲೋಕ ಜೀವಿತವನ್ನ ಅನುಭವಿಸಬಹುದು, ಪರಲೋಕದಂತೆ ಇರುವಂತೆ ಜೀವಿಸಬಹುದು ನೀವು ಚಿಕ್ಕ ಮಗುವಿನಂತಿದ್ರೆ, ದೇವರ ಮುಂದೆ ಚಿಕ್ಕ ಮಗುವಿನಂತಿದ್ರೆ.
If you live like a little child before God, God, I want you to guide me in everything. I don't know what to do.
ಕರ್ತನೆ, ನನಗೆ ಪ್ರತಿಯೊಂದು ವಿಷಯದಲ್ಲಿ ನೀನು ನಡೆಸಬೇಕು ಸ್ವಾಮಿ, ನನಗೆ ಗೊತ್ತಿಲ್ಲ.
I tell you, you'll have a heavenly life on earth. That is entering the kingdom of heaven right now.
ನೀವು ಪರಲೋಕ ಜೀವಿತವನ್ನು ಜೀವಿಸಬಹುದು, ಅದನ್ನೇ ಪರಲೋಕ ರಾಜ್ಯವನ್ನು ಪ್ರವೇಶಿಸಿದಂಗೆ ಅಂತ.
The Christian life is not complicated.
ಕ್ರೈಸ್ತಿಯ ಜೀವಿತ ಬಹಳ ಕ್ಲಿಷ್ಟತೆಯಿಂದ ಕೂಡಿದ್ದಲ್ಲ.
It's complicated for clever people who think they know everything.
ಬುದ್ಧಿವಂತರು ನನಗೆಲ್ಲ ಗೊತ್ತಿದೆ ಅಂತಾರಲ್ಲ, ಅವರಿಗೆ ಕ್ಲಿಷ್ಟವಾದದ್ದು ಈ ವಿಷಯ.
And they don't understand God's word also.
ದೇವರ ವಾಕ್ಯ ಅವರಿಗೆ ತಿಳಿಯೋದಿಲ್ಲ ಕೂಡ.
See Matthew 11:25.
ಮತ್ತಾಯ 11:25 ವಚನ ನೋಡಿ.
If you want to understand the Bible,
ನೀವು ದೇವರ ವಾಕ್ಯವನ್ನು ತಿಳ್ಕೊಳ್ಬೇಕು ಅಂದ್ರೆ ನೀವು ಚಿಕ್ಕ ಮಗುವಿನಂತಾಗಬೇಕು.
you need to become like a child. If you want to enter the kingdom of heaven, you have to be like a child.
ದೇವರ ರಾಜ್ಯವನ್ನು ಪ್ರವೇಶಿಸಲಿಕ್ಕೆ ಚಿಕ್ಕ ಮಗುವಿನಂತಿರಬೇಕು.
If you want to understand the Bible, you've got to be like a child.
ದೇವರ ವಾಕ್ಯವನ್ನು ತಿಳ್ಕೊಳ್ಳೋಕೆ ಮಗುವಿನಂತಿರಬೇಕು.
Matthew 11:25.
ಮತ್ತಾಯ 11:25.
How to get wisdom from the scriptures.
ದೇವರ ವಾಕ್ಯದಿಂದ ಜ್ಞಾನವನ್ನು ಹೇಗೆ ಪಡ್ಕೊಳ್ಬಹುದು?
Matthew 11:25. Jesus says, I praise you, Father, Lord of heaven and earth.
11:25 ಹೇಳುತ್ತೆ, ಯೇಸು ಹೇಳಿದನು.
You have hidden these things from the wise and the clever and the intelligent and revealed them to babes.
ಇಲ್ಲಿ ಈ ವಚನವನ್ನು ಯೇಸು ಹೇಳ್ತಾರೆ, ತಂದೆಯೇ ಪರಲೋಕ ಭೂಲೋಕಗಳ ಒಡೆಯನೇ, ನೀನು ಜ್ಞಾನಿಗಳಿಗೂ ಬುದ್ಧಿವಂತರಿಗೂ ಈ ಮಾತುಗಳನ್ನು ಮರೆಮಾಡಿ ಬಾಲಕರಿಗೆ ಪ್ರಕಟಪಡಿಸಿದ್ದೀ ಅಂತ.
To whom does God show his wonderful truths in the Bible?
ದೇವರು ತನ್ನ ವಾಕ್ಯದಲ್ಲಿರುವಂತಹ ಅದ್ಭುತ ವಿಷಯಗಳನ್ನು, ಸತ್ಯಗಳನ್ನು ಯಾರಿಗೆ ತೋರಿಸ್ತಾರೆ?
To babes.
ಚಿಕ್ಕ ಮಕ್ಕಳಿಗೆ.
I remember in the early part of my Christian life,
ನನಗೆ ನೆನಪಿದೆ, ನನ್ನ ಪ್ರಾರಂಭಿಕ ಕ್ರಿಸ್ತೀಯ ಜೀವಿತದಲ್ಲಿ
the more I studied the Bible, the more clever I became.
ನಾನು ಹೆಚ್ಚು ಸತ್ಯವೇದ ಓದಿದಾಗ ನಾನು ಹೆಚ್ಚು ಬುದ್ಧಿವಂತನಾದೆ, ನನಗೆ ಹೆಚ್ಚು ತಿಳುವಳಿಕೆ ಬಂತು ದೇವರ ವಾಕ್ಯದಲ್ಲಿ.
And I knew so much of the Bible, but I was defeated by sin.
ಆದರೆ ನನ್ನ ಒಳ ಜೀವಿತದಲ್ಲಿ ನಾನು ಪಾಪದಲ್ಲಿ ಸೋಲ್ತಾ ಇದ್ದೆ.
On one side, so much of the Bible, on the other side, defeated by sin.
ಒಂದು ಪಕ್ಕ ಸತ್ಯವೇದದ ತಿಳುವಳಿಕೆ, ಇನ್ನೊಂದು ಕಡೆ ಸೋಲು.
And I was fed up with my Christian life.
ನನ್ನ ಕ್ರಿಸ್ತಿಯ ಜೀವಿತದ ಬಗ್ಗೆ ನನಗೆ ಬೇಸರ ಆಯಿತು.
And I began to seek God in prayer.
ನಾನು ಪ್ರಾರ್ಥನೆಯಲ್ಲಿ ದೇವರನ್ನ ಹುಡುಕಿದೆ.
And God filled me with the Holy Spirit once again.
ದೇವರು ಮತ್ತೆ ನನ್ನ ಪವಿತ್ರಾತ್ಮನ ಶಕ್ತಿಯಿಂದ ತುಂಬಿಸಿದನು.
He had done that 10, 12 years earlier,
10-12 ವರ್ಷದ ಮೊದಲು ಕೂಡ ಹಾಗೆ ಮಾಡಿದ್ರು.
but I had backslidden.
ಆದರೆ ನಾನು ಹಿಂಜಾರಿದ್ದೆ.
And God filled me with the Holy Spirit again.
ದೇವರು ಪವಿತ್ರಾತ್ಮನಿಂದ ಮತ್ತೆ ತುಂಬಿಸಿದರು.
And when you get the Spirit of Christ in you,
ಕ್ರಿಸ್ತನ ಆತ್ಮವನ್ನು ನೀವು ಪಡೆದಾಗ ಏನಾಗುತ್ತೆ ಗೊತ್ತಾ?
you know what happens? You become like a little child once more.
ನೀವು ಮತ್ತೆ ಒಂದು ಚಿಕ್ಕ ಮಗುವಿನಂತ ಆಗ್ತೀರ.
And that's what happened to me.
ಹಾಗೆ ನನಗೆ ಕೂಡ ಆಯಿತು.
I said, Lord, now I want to depend on you.
ಕರ್ತನೆ, ನಾನು ಇವಾಗ ನಿನ್ನ ಮೇಲೆ ಆತ್ಕೊಳ್ತೀನಿ ಎಲ್ಲದರಲ್ಲೂ.
I come to the scriptures and I say, you teach me, Lord.
ದೇವರ ವಾಕ್ಯದ ಬಳಿಗೆ ಬಂದಾಗ ಕರ್ತನೆ ನೀನು ಕಲಿಸ್ಕೊಡು ನನಗೆ ಅಂತ ಕೇಳ್ತೀನಿ.
And it's only after that that we started building CFC.
ಅದರ ನಂತರನೇ ನಾವು CFC ಸಭೆಯನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ವಿ.
You know, God can do amazing things when you become a little child.
ನಾವು ಚಿಕ್ಕವರಾದಾಗ ದೇವರು ಅದ್ಭುತ ಕಾರ್ಯಗಳನ್ನು ನಮ್ಮ ಮೂಲಕ ಮಾಡ್ತಾರೆ, ನಮಗೆ ಜ್ಞಾನ ಕೊಡ್ತಾರೆ.
He gives us wisdom. The